ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ RKTV ಅರ್ಪಿಸುವ ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ರಾಮಕೃಷ್ಣ ನಾಯ್ಕ್. ಬಂಧುಗಳೇ, ದುಷ್ಟ ಜನರ ಅಟ್ಟಹಾಸವನ್ನ ಮೆಟ್ಟಿ ಶಿಷ್ಟರನ್ನು ರಕ್ಷಿಸಲು ಮಹಾವಿಷ್ಣುವು ಎತ್ತಿದ ಅವತಾರಗಳಿಗೆ ಲೆಕ್ಕವೇ ಇಲ್ಲ. ಗೋವಿಂದ, ಅಚ್ಯುತ, ಶ್ರೀ ಹರಿ, ನರಸಿಂಹ, ನಾರಾಯಣ, ವಾಸುದೇವ ಹೀಗೆ ನಾನಾ ಹೆಸರಿನಿಂದ ಕರೆಯುವ ಈ ಸ್ವಾಮಿಯು ಭಟ್ಕಳದ ಮುಂಡಳ್ಳಿಯಲ್ಲಿ ಸತ್ಯನಾರಾಯಣನಾಗಿ ನೆಲೆ ನಿಂತು ತನ್ನನ್ನು ನಂಬಿದ ಭಕ್ತರನ್ನ ಉದ್ಧರಿಸುತ್ತಿದ್ದು, ಇನ್ನೊಂದು ವಿಶೇಷ ಎಂದರೆ ಶತಮಾನಗಳಿಂದ ಈ ದೇವಸ್ಥಾನದ ಬಾವಿಯಲ್ಲಿದ್ದ ಗಣಪತಿ ಮೂರ್ತಿಯನ್ನ ದೇವಸ್ಥಾನದ ಗರ್ಭಗುಡಿಯ ಎದುರಿಗೆ ವಿಘ್ನ ನಿವಾರಕನನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿಗೆ ಬಂದು ಶ್ರೀ ಗಣೇಶನಲ್ಲಿ ಪ್ರಾರ್ಥಿಸಿದರೆ ಅಂದುಕೊಂಡ ಕಾರ್ಯಗಳು ನಿರ್ವಿಘ್ನವಾಗಿ ಸಾಗುತ್ತದೆ ಎನ್ನುವ ನಂಬಿಕೆ ಇದ್ದು, ಈ ದೇವಸ್ಥಾನದ 9ನೇ ವರ್ಷದ ಪ್ರತಿಷ್ಠಾ ವರ್ಧಂತಿ ಉತ್ಸವ ಹಾಗೂ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ದಿನಾಂಕ 2/5/2024 ಗುರುವಾರ ನಡೆಸಿದ್ದು, ಸಂಜೆ 7 ಗಂಟೆಯಿಂದ ಗೊಂಡ ಸಮಾಜದವರಿಂದ ಡಕ್ಕೆ ಕುಣಿತ ಹಾಗೂ ಭಟ್ಕಳ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ ಹರಿಸೇವಾ ಕುಣಿತದ ತಂಡದವರಿಂದ ಹೈದರಾಯನ ಕುಣಿತ ಹಾಗೂ ತಡರಾತ್ರಿಯ ತನಕ ಹಳ್ಳೇರ್ ಸಮಾಜದವರಿಂದ ಸಾಂಪ್ರದಾಯಿಕ ಕಲೆ ಕೋಲಾಟವನ್ನು ನಡೆಸಲಾಯಿತು. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ತಾವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ.
ನಿಮ್ಮ ಕರುಣೆ ಮಾಡುವಾಗ ಗೋವಿಂದ, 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 ಸ್ವಾಮಿ ಧ್ಯಾನ ಮಾಡಿದುರ ಗೋವಿಂದ, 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 ನಿನ್ನ ಕರುಣೆ ಮಾಡುವಾಗ ದಾರಿ ಬಾರೆ ಗೋವಿಂದ, ದಾರಿ ಬಾರೆ ಗೋವಿಂದ, 77 ದಿನಗೆ 77 ದಿನಗೆ ವೆಂಕಟೇಶ ಗಣ್ಯಾಳ ನಿಮ್ಮ ಸನ್ನಿಧಾನದಲ್ಲೋ, ನಿಮ್ಮ ಸನ್ನಿಧಾನದಲ್ಲೋ ಯಾತ್ರೆ ಮಾಡುವಾಗ, ಯಾತ್ರೆ ಮಾಡುವಾಗ ನಿಮ್ಮ ದೃಷ್ಟಿ ಬರಬೇಕಾ ದೂರ ದೂರ ಗೆಲ್ಲುರ, ದೂರ ದೂರ ಗೆಲ್ಲುವಾಗ ಸರ್ವ ದೇವರು ನಂಬಿದೋಣ, ಗಂಗ ತಾಯಿ ನಂಬಿದೋಣ, ಭೂಮ ತಾಯಿ ನನಗೊಂದು ನಿಲ್ಲು ತಾಳು ಮಣಿಯಾಳ, ನಿಲ್ಲು ತಾಳು ಮಣಿಯಾಳ, ಆಂಜನೇಯ ಸ್ವಾಮಿ ನಂಬಿದೋಣ, ಆಂಜನೇಯ ಸ್ವಾಮಿ ನಂಬಿದೋಣ, ಗಣಪತಿ ಪಾದಂತ ನಿಮ್ಮ ಪಾದ ಗೋವಿಂದ, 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 ಸೂರ್ಯನಾರಾಯಣ ಗೋವಿಂದ.
Namma RK TV, ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.